ಎಲ್ರಿಗೂ ನಮಸ್ಕಾರ. ಈ ದಿನ ಏನಪ್ಪ ಅಂತ ಹೇಳಿದ್ರೆ, ಒಂದು ಸಂತೋಷದ ವಿಚಾರ ಮಂಡಿಸ್ಲಿಕ್ಕೆ ಅಂತೇಳಿ ಬಂದ್- ಬಂದಿದ್ದೀವಿ. ನಮ್ಮ ಹಿರಿಯರಾಗಿರ್ತಕ್ಕಂಥ ಕೃಷ್ಣಣ್ಣ, ಆ, ನವೀನ್ ಆಗಿರ್ಬೋದು, ಸಿರಾಪ್ಪ, ಪ್ರಸನ್ನ, ಆ, ಇನ್ನ ನಮ್ಮ ಎಲ್ಲ ನರಸಿಂಹ, ಎಲ್ಲ ಮ್- ಈ ಗ್ರಾಮದ ಯುವಕರು ಎಲ್ರಿಗೂ ಒಟ್ಟಾಗಿ ಹೇಳ್- ಹೇಳ್ತಾ ಇದ್ದೀನಿ. ಆ, ಕಳೆದ ನ- ನಾಲ್ಕು ವರ್ಷಗಳ ಹಿಂದ್ಗಡೆಯಿಂದ ನಮ್ಮ ಆವಣಿಯಲ್ಲಿ ಅದ್ದೂರಿಯಾಗಿ ಶ್ರೀ ರಾಮ ಸೀತಾರಾಮ ಕಲ್ಯಾಣೋತ್ಸವ ಕಾರ್ಯಕ್ರಮ ಮತ್ತು ರಾಮನ ಪಟ್ಟಾಭಿಷೇಕ ಕಾರ್ಯಕ್ರಮವನ್ನು ಲವಕುಶ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಇಂಥ ಒಂದು ದೊಡ್ಡ ಕಾರ್ಯಕ್ರಮ ನಮ್ಮಲ್ಲಿ ಇದುವರೆಗೂ ನಡೆದೇ ಇರಲಿಲ್ಲ. ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶ್ಯಾಮ್ ಪ್ರಸಾದ್ ರೆಡ್ಡಿ ಅವರು, ಹಾಗೇನೆ ಮಿತ್ರ ಚಂದ್ರಶೇಖರ್ ಯಾದವ್, ಇವರ ಒಂದು ಸಾರಥ್ಯದಲ್ಲಿ ಉತ್ತಮವಾದ ಕಾರ್ಯಕ್ರಮವನ್ನು ಕೊಟ್ಟಿದ್ದರು. ಆ, ಕಳೆದ ವರ್ಷ ಒಂದಷ್ಟು ಆ, ಸಣ್ಣ ಪುಟ್ಟ ವಿಚಾರಕ್ಕೆ ಗೊಂದಲ ಆಯಿತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಸಂಪೂರ್ಣವಾಗಿ ನಮ್ಮ ಇಡೀ ಆವಣಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಸಹ ನಿಮ್ಮೊಂದಿಗೆ ಕೈ ಜೋಡಿಸ್ತೀವಿ, ನಿಮಗೆ ನೂರಕ್ಕೆ ನೂರಷ್ಟು ನಮ್ಮ ಸಹಕಾರ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತೇಳಿ ನಾವೊಂದು ಈ ಮಾತನ್ನು ಹೇಳ್ತಾ ಇದ್ದೀವಿ.